ಕೊಡ್ಲಿಕ್ಕೆ ಮತ್ತು ನಮ್ಮ ಹೈಕಮಾಂಡ್ಗೆ ಒಂದು ಮೆಸೇಜ್ ಕೊಡ್ಲಿಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮದು ಹೈಕಮಾಂಡಿಗೆ ಒಂದು ಬೇಡಿಕೆ ಇದೆ. ನಮ್ಮ ಹೈಕಮಾಂಡ್ ನಿರ್ಧಾರ ಮಾಡ್ತಾ ಇದೆ, ಸತೀಶ್ ಜಾರಕಿಹೊಳಿ ಅವರಿಗೆ ಎಂ ಪಿ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ನಾವು ತಮ್ಮ ಮಾಧ್ಯಮ ಮುಖಾಂತರ ಲಿಸ್ಟ್ನಲ್ಲಿ ಕೂಡ ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಇವತ್ತು ಇಷ್ಟು ಮಹಿಳೆಯರು ಇವತ್ತು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದ್ರೆ, ನಾವು ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರಕ್ಕೆ ಮಿನಿಸ್ಟರ್ ಇದ್ದಾರೆ, ಅವ್ರು ಇಲ್ಲೇ ಮಿನಿಸ್ಟರ್ ಇರಬೇಕು ಅಂತ ನಮ್ಮದು ಬೇಡಿಕೆ ಇದೆ ಎಲ್ಲರದು ಕೂಡ. ಯಾಕಂದ್ರೆ ಶೋಷಿತರು, ಆ ಶಿಕ್ಷಣಕ್ಕೆ ವಂಚಿತ ಆದವರು, ಬಡವರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ನಾವು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಆ ಅಭಿವೃದ್ಧಿ ಕೆಲಸಗಳು ಈಗ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಮಿನಿಸ್ಟರ್ ಆದ್ಮೇಲೆ ಚಾಲು ಆಗಿದೆ. ಮತ್ತು ಅಭಿವೃದ್ಧಿ ಆಗ್ಬೇಕಂತ ಹೇಳಿ ನಾವು ಬೆಳಗಾವಿ ಜಿಲ್ಲೆಗೆ ಹನ್ನೊಂದು ಎಮ್ ಎಲ್ ಎಗ ಕೊಟ್ಟು ಎರಡು ಮಿನಿಸ್ಟರನ್ನ ಮಾಡಿಸಿದ್ದೀವಿ. ಮತ್ತು ಇಡೀ ರಾಜ್ಯದಲ್ಲಿ ಕೂಡ ನಮ್ಮ ಸಾಹೇಬರು ಸರ್ಕಾರ ತರಲಿಕ್ಕೆ ಪ್ರಚಾರ ಮಾಡಿ ಹೋರಾಟ ಮಾಡಿ ಸರ್ಕಾರ ತರಲಿಕ್ಕೆ ಯಶಸ್ವಿ ಕೂಡ ನಾವೆಲ್ಲ ಮಹಿಳೆಯರು, ಬೆಳಗಾವಿ ಮಹಿಳೆಯರು ಕೂಡ ಇದರೊಳಗೆ ನಮ್ಮ ಭಾಗ ಇದೆ. ನಾ ಇವತ್ತು ಸರ್ಕಾರಕ್ಕೆ ಹೈಕಮಾಂಡಕ್ಕೆ ಒಂದೇ ಮನವಿ ಮಾಡುವುದು, ಸತೀಶಣ್ಣ ಜಾರಕಿಹೊಳಿ ಅವರು ಉತ್ತರ ಕರ್ನಾಟಕಕ್ಕೆ ಒಂದು ಪ್ರಭಾವಿ ನಾಯಕ ಮತ್ತು ಏನು ಬಡವರ ಜನಪ್ರತಿನಿಧಿ, ಅವ್ರಿಗೆ ತುಂಬ ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಅವರು ಇಲ್ಲಿ ರಾಜ್ಯದಲ್ಲಿ ಇರಬೇಕು, ಕೇಂದ್ರದಲ್ಲಿ ಅವ್ರು ಹೋಗ್ಬಾರ್ದು. ನಾನು ನಮ್ಮ ಏನು ಹೈಕಮಾಂಡ್ ಇದೆ ಅವ್ರ ಹತ್ರ ಕಳಕಳದಿಂದ ಕೇಳ್ಕೊತಾ ಇದ್ದೀನಿ, ಸತೀಶಣ್ಣ ಜಾರಕಿಹೊಳಿ ಅವರು ಇಲ್ಲಿಂದಲೇ ಇಲ್ಲೇ ಇರಬೇಕು, ಅವ್ರಿಗೆ ಎಂ ಪಿ ಟಿಕೆಟ್ ಕೊಡಂಗಿಲ್ಲ. ನೀವು ಯಾರಿಗೆ ಕೊಡ್ತೀರಾ ನೋಡಿ, ನೀವು ಯಾರಿಗೆ ನೀವು ಟಿಕೆಟ್ ಕೊಡ್ತೀರಾ? ಒಳ್ಳೆಯವರಿದ್ದಾರೆ ನಮ್ಮಲ್ಲಿ, ಇನ್ನೊಬ್ರು ಪ್ರಭಾವಿ ಮಿನಿಸ್ಟರ್ ಇದ್ದಾರೆ, ಲಕ್ಷ್ಮೀ ಮೇಡಮ್ ಅವರಿದ್ದಾರೆ, ಮತ್ತೆ ನಮ್ಮ ಯೂನಿಯನ್ ಹಾಲ್ ಗಟ್ಟಿ ಅವರಿದ್ದಾರೆ. ಹಲವಾರು ಜನ ನಮ್ಮಲ್ಲಿ ಅರ್ಜಿ ಹಾಕಿದ್ದಾರೆ, ನಾ ಕೂಡ ಅರ್ಜಿ ಹಾಕಿದ್ದೇನೆ. ಇಲ್ಲ ಅಂದ್ರೆ ನಿಮ್ಗೆ ಸ ಜಾರಕಿಹೊಳಿ ಫ್ಯಾಮಿಲಿದಿಂದನೇ ಕೂಡಿಸ್ಬೇಕಂತಿದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ನೀವು ಟಿಕೆಟ್ ಕೊಡಿ. ನಾವು ಆಗ್ಲಿ ರಾತ್ರಿ ದುಡ್ಕೊಂಡು ನೀವು ಯಾರಿಗೆ ಟಿಕೆಟ್ ಕೊಟ್ರೆ ನಾವು ಹೋರಾಟ ಮಾಡಿ ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ನಾವು ಇವತ್ತು ಪ್ರಮಾಣ ಮಾಡ್ತೀವಿ. ಆದ್ರೆ ಯಾವುದು ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾವು ರಾಷ್ಟ್ರಕ್ಕೆ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಮ್ಮಂತ ಮಹಿಳೆಯರಿಗೆ ಇವತ್ತು ಒಂದು ಹುದ್ದೆದಲ್ಲಿ ಇದ್ದು ಇವತ್ತು ನಾವು ಒಂದು ಹೋರಾಟ ಮಾಡಿ ಸರ್ಕಾರ ತರಲಿಕ್ಕೆ ನಮ್ಮಂತ ಹಲವಾರು ಹೆಣ್ಮಕ್ಕಳಿಗೆ ಬೆಳೆಸಿದ್ದಾರೆ. ಅಂತ ನಾಯಕ ಇನ್ನ ಬಡವರಿಗೆ, ತುಂಬಾ ಬಡವರಿದ್ದಾರೆ, ಅವರಿಗೆ ಅನ್ಯಾಯ ಆಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಯಾವುದೂ ಅಭಿವೃದ್ಧಿ ಕೆಲಸಗಳು ಇನ್ನ ಆಗಿಲ್ಲ. ನಾವು ಒಂದೇ ಬೇಡಿಕೆ ಇದೆ, ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಜಿಲ್ಲೆ ಹೆಮ್ಮೆ ಪುತ್ರ, ನಮ್ಮ ಜಿಲ್ಲೆಯಲ್ಲಿ ಇರಲೇಬೇಕು. ಇಲ್ಲಾಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೆಳಗಾವದಿಂದ ಬೆಂಗಳೂರಿಗೆ ಚಲೋ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡ್ತೀವಿ. ನಾವು ಕೇಳ್ಕೋದು ಅಷ್ಟೇ, ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಜಿಲ್ಲೆಯಲ್ಲಿ ಮಿನಿಸ್ಟರ್ ಇರಲೇಬೇಕು. ಮತ್ತೆ ಅವರು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಾವು ಗೆಲ್ಸ್ಕೊಂಡು ಬಂದಿದ್ದೀವಿ. ನಾವು ರಾಜ್ಯಕ್ಕೆ ಕಳ್ಸಾಕಂತ ಅವ್ರಿಗೆ ಗೆಲ್ಸ್ಕೊಂಡು ಬಂದಿಲ್ಲ. ಹಲವಾರು ನಾಯಕರಿದ್ದಾರೆ, ಹಲವಾರು ಜನ ಹೆಸರಿದ್ದಾರೆ, ಕೆಲವೊಂದು ಜನ ಟಿಕೆಟ್ ಕೊಟ್ಟಿದ್ದಾರೆ, ಕೊಡಿ. ಲಿಂಗಾಯತ ಜನ ಇದ್ದಾರೆ, ಅವ್ರಿಗೆ ಕೊಡಿ.
ಏನ್ ಚಲೋ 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 ಕಾರ್ಯಕ್ರಮ ಏನ್ ಮಾಡ್ತೀರಿ?
ನಾವು
ಏನು ಯಾರ ವಿರುದ್ಧ ಮಾಡ್ತೀರಿ?
ನಾವು ನಮ್ಮ ನಮ್ಮ ಸರ್ಕಾರಕ್ಕೆ ಮನಸ್ಸು ಒಲಿಸ್ಲಿಕ್ಕೆ, ನಾವು ರಿಕ್ವೆಸ್ಟ್ ಮಾಡಲಿಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಸಮಾಜಕ್ಕೆ ತಗೊಂಡು ನಡೆದಿದ್ದವರು. ನಾವು ಅವ್ರು ನಮ್ಮನೇನೆ ಮಿನಿಸ್ಟರ್ ಇರಬೇಕು ವಿನಃ ಅವರು ದಿಲ್ಲಿ ಕಳಿಸ್ಲಿಕ್ಕೆ ನಾವು ನಾಯಕರನ್ನ ನಮ್ಗೆ ನಾವು ಒಪ್ಪಿಗೆ ಇಲ್ಲ.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.